ನಮಸ್ಕಾರ ಎಲ್ಲರಿಗೂ. ನನ್ನ ಅಡುಗೆ ಚಾನಲ್ನ ಇಷ್ಟು ಪ್ರೀತಿಯಿಂದ ನೋಡ್ತಾ ಇರುವಂತಹ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದ ಶೈಲಿ ಒಳಗೆ, ಉತ್ತರ ಕರ್ನಾಟಕದ ಸ್ಪೆಷಲ್, ಅದ್ರಾಗೂ ಫಂಕ್ಷನ್ ಶೈಲಿ ಒಳಗೆ ಮಾಡುವಂತಹ ಬದನೆಕಾಯಿ ಎಣ್ಣೆಗಾಯಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೇನೆ. ಕೆಲವೊಬ್ಬರು ಕೆಲವೊಂದು ಥರ ಮಾಡ್ತಾರೆ, ಎಸ್ಪೆಷಲಿ ಫಂಕ್ಷನ್ ಒಳಗೆ ಯಾವ ರೀತಿ ಮಾಡ್ತಾರಂತ ತೋರಿಸ್ಕೊಡ್ತೇನೆ. ಬರ್ರೀಗ ಫಂಕ್ಷನ್ ಒಳಗೆ ಎಷ್ಟು ಮಾಡ್ತಾರಲ್ಲ ಅಷ್ಟಂತೂ ತೋರ್ಸೋಕ್ಕಾಗೋದಿಲ್ಲ. ಜಸ್ಟ್ 1 kg ಒಳಗೆ ಅದೇ ರೀತಿ ಅದೇ ಶೈಲಿ ಒಳಗೆ ಅದೇ ಟೇಸ್ಟ್ ಬರೋ ಥರ ಯಾವ ರೀತಿ ಮಾಡೋದಂತ ತೋರಿಸ್ಕೊಡತ್ತೇನೆ. ಮೊದಲನೇದಾಗಿ 1 kg ಬದನೆಕಾಯಿನ ನಾನು ತೊಗೊಂಡೇನಿ. ಬದನೆಕಾಯಿ ಒಳಗೆ ಭಾಳ ಥರ ಅದಾವ್ರಿ. ಮುಳ್ಳುಗಾಯಿ ಒಳಗನ ಕೆಲವೊಬ್ರು ಸಣ್ಣ ಸಣ್ಣ ಬದನೆಕಾಯಿ ಯೂಸ್ ಮಾಡಿ ಮಾಡ್ತಾರೆ. ಮನೆ ಒಳಗೆ ಮಾಡಿದ್ರೆ ತೊಂದರೆ ಇಲ್ಲ, ಸಣ್ಣ ಬದನೆಕಾಯಿ ಯೂಸ್ ಮಾಡಿ ಮಾಡ್ಬೋದು. ಫಂಕ್ಷನ್ ಒಳಗೆ ಹೆಚ್ಚಾಗಿ ಈ ರೀತಿ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ತೊಗೋತಾರೋ ಮತ್ತು ಈ ರೀತಿ ಕಟ್ ಮಾಡ್ಕೋತಾರೆ ನೋಡ್ರಿ. ಅರ್ಧದೊಳಗೆ ಮತ್ತು ಈ ಥರ ಕಟ್ ಮಾಡ್ಕೋತಾರೆ ನೋಡ್ರಿ. ಇಲ್ಲಿ ಮುಳ್ಳುಗಾಯಿ ಅಂದಮೇಲೆ ಮುಳ್ಳು ಎಷ್ಟು ಅದಾವು, ಈ ರೀತಿ ಇದ್ರನ ಮುಳ್ಳುಗಾಯಿ ಟೇಸ್ಟು, ಮುಳ್ಳುಗಾಯಿ ಎಣ್ಗಾಯಿ ನೋಡ್ರಿ ಇಲ್ಲಿ ಇದು ಟೇಸ್ಟ್ ಕೊಡೋದು ಪಲ್ಯಕ್ಕೆ. ಸಣ್ಣ ಬದನೆಕಾಯಿ ಒಳಗೆ ನೀವು ಮಾಡಿದ್ರೆ ಒಂದ್ರೊಳಗೆ 4 ಹೋಳು ಕಟ್ ಮಾಡಿ ಅದ್ರೊಳಗೆ ತುಂಬಿ ಮಾಡ್ಬೋದು ಮನ್ಯಾಗಾದ್ರೆ. ಫಂಕ್ಷನ್ ಒಳಗೆಲ್ಲ ತುಂಬಿ ಮಾಡೋಕ್ಕಾಗಂಗಿಲ್ಲ ಮಸಾಲೆನ. ಸೊ ಹಾಗಾಗಿ ಫಂಕ್ಷನ್ ಒಳಗೆ ಹೆಚ್ಚಾಗಿ ಈ ಥರ ದೊಡ್ಡ ಸೈಜ್ ಬದನೆಕಾಯಿ ತೊಗೊಂಡು ಈ ರೀತಿ ಕಟ್ ಮಾಡಿ ಮಾಡೋದು ಬದನೆಕಾಯಿ ಎಣ್ಗಾಯಿನ. ಮತ್ತು ನಾನು ಹೆಂಚಿ ಇದಕ್ಕೆ ಸ್ವಲ್ಪ ಜೋಳದ ಹಿಟ್ಟು ಹಾಕೇನಿ. ಯಾಕಂದ್ರೆ ಜೋಳದ ಹಿಟ್ಟು ಹಾಕೋದ್ರಿಂದ ಬದನೆಕಾಯಿ ಕಪ್ಪಾಗೋದಿಲ್ಲ ನೀರೊಳಗೆ. ನೀವು ಕಟ್ ಮಾಡಿ ಒಂದು 15 ನಿಮಿಷ ಇಡೋಷ್ಟೊತ್ತಿಗೆ ಇಲ್ಲೆಲ್ಲ ಕಪ್ ಕಪ್ಪಾಗಿಬಿಡ್ತಾವು. ಜೋಳದ ಹಿಟ್ಟನ್ನು ನೀವು ನೀರೊಳಗೆ ಸ್ವಲ್ಪ ಮಿಕ್ಸ್ ಮಾಡೋದ್ರಿಂದ ಬದನೆಕಾಯಿ ಬೇಗ ಕಪ್ಪಾಗೋದಿಲ್ಲ. ಈಗ ನೋಡಿರಿ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಂತ ನೋಡೋಣ. ಬದನೆಕಾಯಿ ಎಣ್ಣೆಗಾಯಿಗೆ ಮೀನು ಎಣ್ಣೆ ಜಾಸ್ತಿ ಬೇಕು. ಹೆಸ್ರಿಗೆ ತಕ್ಕಂಗನ ಬದನೆಕಾಯಿ ಎಣ್ಣೆಗಾಯಿ, ಎಣ್ಣೆಗಾಯಿ ಅಂದ್ರೆ ಎಣ್ಣೆ ಜಾಸ್ತಿ ಬೇಕೇ ಬೇಕು. ಹಾಗಾಗಿ ಒಂದು 3/4 ಕಪ್ಪಷ್ಟು ಎಣ್ಣೆ ತೊಗೊಂಡೇನಿ. ಜೀರಿಗೆ ಬೇಕು ಒಂದು ಅರ್ಧ ಚಮಚದಷ್ಟು ಇದ್ರೊಳಗೆ. ಹಾಗೆ ಅರಿಶಿನ, ಹಂಗೆ ಮೀಡಿಯಮ್ ಸೈಜ್ ಒಂದು 5 ಉಳ್ಳಾಗಡ್ಡಿನ ನಾನು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡೇನಿ. ನಿಮಗೆ ಮಸಾಲೆ ಯಾವ ರೀತಿ ಬೇಕಲ್ಲ ಆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಉಳ್ಳಾಗಡ್ಡಿನ ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕ್ಬೋದು, ಕಡಿಮೆನೂ ಹಾಕ್ಬೋದು. ಕೆಲವೊಬ್ಬರು ಗ್ರೇವಿ ಇಷ್ಟಪಡ್ತಾರೆ. ನಾನು 5 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡೇನಿ. ಮತ್ತು ಖಾರ ಸ್ವಲ್ಪ ಖಾರ ಖಾರವಾಗಿರಲಿ ಅಂದ್ಕೊಂಡು ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ತೊಗೊಂಡೇನಿ. ನಿಮಗೆ ನೋಡಿಕೊಂಡು ಮಾಡ್ಕೋರಿ, ಖಾರ ನಿಮ್ಗೆ ಹೆಂಗೆ ಬೇಕಲ್ಲ ಆ ರೀತಿ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೋರಿ. ಸ್ವಲ್ಪ ಖಾರವಾಗಿದ್ರೇ ಟೇಸ್ಟ್, ಹಾಗಾಗಿ ನಾನು ಜಾಸ್ತಿ ಸೇರಿಸ್ಕೊಂಡೇನಿ. ಮತ್ತು ಒಂದು 3 ಕಾಯಿ ಟೊಮ್ಯಾಟೊ, ಹಸಿರು ಹಸಿರು ಇರ್ತಾವಲ್ಲ ಆ ಕಾಯಿ ಟೊಮ್ಯಾಟೊನ ನಾನು ತೊಗೊಂಡೇನಿ. ಇನ್ನೂ ಹಸಿರಾಗಿದ್ರೂ ಚಲೋನ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಕರಿಬೇವು, ಆಮೇಲೆ ಬೆಲ್ಲ ತೊಗೊಂಡೇನಿ, ನೆನೆಸಿಟ್ಕೊಂಡಿರುವಂಥ ಹುಣಸೆ ಹಣ್ಣು, ಎಳ್ಳಿನ ಪುಡಿ, ಶೇಂಗಾದ ಪುಡಿ ಮತ್ತು ಹುಚ್ಚೆಳ್ಳು ಪುಡಿ. ಇವು ಮೂರಂತೂ ಮೇನ್ ಬೇಕೇ ಬೇಕು ಎಣ್ಗಾಯಿಗೆ. ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡೇನಿ. ಆಮೇಲೆ ಗರಂ ಮಸಾಲ ನೋಡಿರಿ, ನೀವು ಯಾವುದಾದ್ರೂ ಗರಂ ಮಸಾಲ ಯೂಸ್ ಮಾಡ್ಕೋಬೋದು. ನೀವು ಯಾವ್ದು ಬೇಕಲ್ಲ ಆ ಗರಂ ಮಸಾಲಾನ ಯೂಸ್ ಮಾಡ್ಕೋಬೋದು. ಧನಿಯಾ ಪುಡಿ, ಆಮೇಲೆ ಶುಂಠಿ, ಸ್ವಲ್ಪ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿಗಿಂತ ಭಾಳ ಅಂದ್ರೆ ಭಾಳ ಕಡಿಮೆ ಇರ್ಬೇಕು ಶುಂಠಿ, ಸ್ವಲ್ಪ ಶುಂಠಿ ತೊಗೊಂಡೇನಿ. ಆಮೇಲೆ ಕೊತ್ತಂಬರಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು ನೋಡಿರಿ. ಸ್ನೇಹಿತರೆ, ಒಂದು ಅಗಲವಾಗಿರೋ ಪಾತ್ರೆ ತೊಗೊಂಡೇನಿ ನಾನು. ತಳ ದಪ್ಪ ಇರಬೇಕು ಮೇನು ಎಣ್ಗಾಯಿ ಮಾಡಬೇಕಾದ್ರೆ, ಇಲ್ಲ ಅಂದ್ರೆ ಮಸಾಲೆ ಎಲ್ಲ ತಳಕ್ಕೆ ಅಂಟ್ಕೊಂಡಂಗೆ ಆಗ್ತೈತಿ. ಈಗ ನೋಡಿರಿ, ಎಣ್ಣೆ ಸೇರಿಸ್ಕೊಳತ್ತೀನಿ. ಎಣ್ಣೆ ಜಾಸ್ತಿ ಇದ್ರನ ಏನಾಗಲಿ ಎಣ್ಗಾಯಿ ಟೇಸ್ಟು. ನಾನು ಜೀರಿಗೆ ಅಷ್ಟೇ ಸೇರಿಸ್ಕೊಳತ್ತೀನಿ ಒಗ್ಗರಣೆಗೆ, ಸಾಸಿವೆ ಸೇರಿಸ್ಕೊಳತ್ತಿಲ್ಲ. ಯಾಕಂದ್ರೆ ಸಾಸಿವೆ ನಾವು ಮಸಾಲೆ ರುಬ್ಬಿದ ಮೇಲೆ ಕಹಿ ಬಿಡ್ತೈತಿ, ಹಾಗಾಗಿ ನಾನು ಸಾಸಿವೆನ ಸೇರಿಸ್ಕೊಳತ್ತಿಲ್ಲ, ಡೈರೆಕ್ಟಾಗಿ ಜೀರಿಗೆ ಸೇರಿಸ್ಕೊಳತ್ತೇನೆ. ಜೀರಿಗೆ ಅದಾದ್ಮೇಲೆ ನೋಡ್ರಿ ಉಳ್ಳಾಗಡ್ಡಿ ಸೇರಿಸ್ಕೊಳತ್ತೇನೆ ನಾನು. ನಮ್ಮ ಮನೇಲಿ ಸ್ವಲ್ಪ ಗ್ರೇವಿ ಭಾಳ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಉಳ್ಳಾಗಡ್ಡಿನ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡೇನಿ. ಈಗ ಕರಿಬೇವು ಸೇರಿಸ್ಕೊಳತ್ತೇನೆ ನೋಡ್ರಿ. ಅರಿಶಿನ, ಹಾಗೆ ಹಸಿಮೆಣ್ಸಿನ್ಕಾಯಿ ನೋಡ್ರಿ, ಖಾರ ಖಾರವಾಗಿದ್ರನ ಅದೇನೇ ಆಗಲಿ ಎಣ್ಗಾಯಿ ಟೇಸ್ಟು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ನಾನು ಜಾಸ್ತಿನೇ ಸೇರಿಸ್ಕೊಂಡೇನಿ ನೋಡಿರಿ. ನೀವು ಇನ್ನೂ ಖಾರ ಖಾರವಾಗಿ ಇಷ್ಟಪಡ್ತೀರಿ ಅಂದರೆ ಇನ್ನೂ ಎಕ್ಸ್ಟ್ರಾ ಸೇರಿಸ್ಕೋಬೋದು. ಅದಾದಮೇಲೆ ಬೆಳ್ಳುಳ್ಳಿ, ಶುಂಠಿ, ಟೊಮ್ಯಾಟೊ ಸೇರಿಸೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಬರ್ತೈತೆ ಅಂತ ಹೇಳ್ಬೋದು ಬದನೆಕಾಯಿ ಎಣ್ಗಾಯಿಗೆ. ಇವನ್ನೆಲ್ಲ ನೀವು ಪೂರ್ತಿಯಾಗಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಎಣ್ಣೆ ಒಳಗೆ ಒಂದು 2-3 ನಿಮಿಷ ಬಿಸಿ ಆದರೆ ಸಾಕು. ಯಾಕಂದರೆ ನಾವು ಮತ್ತೆ ಗ್ರೇವಿನ ಕುದಿಸ್ಕೋತೇವಿ, ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಒಂದು 2-3 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು. ಈಗ ನೋಡ್ರಿ, ನಾನು ಬೆಲ್ಲ ಸೇರಿಸ್ಕೊಳತ್ತೇನೆ. ಹಾಗೆ ಹುಣಸೆ ಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ. ಆಲ್ರೆಡಿ ಹಸಿಮೆಣಸಿನ್ಕಾಯಿ ಸೇರಿಸ್ಕೊಂಡೇವಿ. ಗರಂ ಮಸಾಲಾನ ನೋಡ್ಕೊಂಡು ಸೇರಿಸ್ಕೋಬೇಕು, ಮತ್ತು ಖಾರ ಆಗಿಬಿಡ್ತದೆ ಜಾಸ್ತಿ. 1-2 ಚಮಚದಷ್ಟು ನಾನು ಗರಂ ಮಸಾಲ ಸೇರಿಸ್ಕೊಂಡೇನಿ. 1 kg ಬದನೆಕಾಯಿ ಎಣ್ಣೆಗಾಯಿ ಅಂದ್ರೆ ಸ್ವಲ್ಪ ಮಸಾಲೆ ಜಾಸ್ತಿನೇ ಬೇಕಾಗ್ತೈತಿ. ಹಾಗೆ ಧನಿಯಾ ಪುಡಿ, ಹಾಗೆ ಸ್ನೇಹಿತರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಯಿತು. ಮಿಕ್ಸ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಉಳ್ಳಾಗಡ್ಡಿ ಕೂಡ ಲೈಟಾಗಿ ಫ್ರೈ ಆಗಿದಾವು. ಸೊ ಇಷ್ಟಾದರೆ ಸಾಕು ನೋಡ್ರಿ. ನಾನು ಸ್ಟವ್ನ ಆಫ್ ಮಾಡ್ಕೊಳತ್ತೇನೆ. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ತಣ್ಣಗಾಗಕ್ಕೆ ಬಿಡಬೇಕು. ಮಸಾಲೆ ರೆಡಿ ಆಯಿತು ಎಣ್ಗಾಯಿಗೆ. ಹಾಗೆ ಸ್ನೇಹಿತರೆ, ಈಗ ನಾನು ನೋಡ್ರಿ ಒಗ್ಗರಣೆನ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳತ್ತೇನೆ. ನೀವು ಇನ್ನೂ ಸ್ವಲ್ಪ ತಣ್ಣಗಾದ್ಮೇಲೆ ಸೇರಿಸ್ಕೊಳ್ಳೋದು ಒಳ್ಳೆಯದು. ಟೈಮ್ ಇಲ್ಲ, ಹಾಗಾಗಿ ನಾನು ಈಗಲೇ ಎಲ್ಲ ಒಗ್ಗರಣೆನ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳತ್ತೇನೆ. ನೀವು ಆರಾಮಾಗಿ ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳೋದು ಒಳ್ಳೆಯದು. ಈಗ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಜಸ್ಟ್ ಒಂದು ರೌಂಡ್ ತಿರುಗಿಸ್ಬೇಕಷ್ಟೆ, 1-2 ಸೆಕೆಂಡ್ ತಿರುಗಿಸಿದ್ರೆ ಸಾಕು. ಪೂರ್ತಿ ನುಣ್ಣಗೆ ರುಬ್ಬೋ ಅವಶ್ಯಕತೆ ಇರೋದಿಲ್ಲ. ಒಗ್ಗರಣೆ ಬಿಸಿ ಇರೋದ್ರಿಂದ ಸಿಡಿಯೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಒಂದು ಅರ್ವಿ ಮುಚ್ಚಿ ನಾನು ರುಬ್ಬತ್ತೇನೆ. ಜಸ್ಟ್ ಒಂದು ರೌಂಡ್ ಹಿಂದೆ ತಿರುಗಿಸ್ಕೋಬೇಕಷ್ಟೆ. ಯಾವ ರೀತಿ ಬಂದೈತೆ ಅಂತ ತೋರ್ಸತ್ತೇನೆ. ಈ ರೀತಿ ಮಸಾಲೆ ಅರ್ಧಂಬರ್ಧ ರುಬ್ಕೊಂಡಿರ್ಬೇಕು, ಪೂರ್ತಿ ನುಣ್ಣಗೆ ರುಬ್ಬಾರ್ದು. ನಿಮ್ಗೆ ಗೊತ್ತಾಗತ್ತಿರ್ಬೋದು, ಚಟ್ನಿ ಥರ ಎಲ್ಲ ಮಾಡ್ಕೋಬಾರ್ದು. ಹಾಗೆ ಸ್ನೇಹಿತರೆ, ಈಗ ನಾನೇನು ಮಸಾಲೆ ಮಾಡ್ಕೊಂಡಿದ್ನಲ್ಲ ಅದೇ ಪಾತ್ರೆಗನ, ಅದೇ ಬೋಗಾನಿಗನ ಈಗ ಆಲ್ರೆಡಿ ನಾನು ಬದನೆಕಾಯಿ ಹೆಂಚಿಟ್ಕೊಂಡೇನಲ್ಲ ಅವನ್ನ ಸೇರಿಸ್ಕೊಳತ್ತೇನೆ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಾಗಾಗಿ ಈಗ ನೋಡ್ರಿ, ಬದನೆಕಾಯಿನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ಒಂದು 5 ನಿಮಿಷ ಅಷ್ಟೆ. ಸ್ವಲ್ಪ ಸ್ವಲ್ಪ ಎಣ್ಣೆ ಸೇರಿಸ್ಕೊಳತ್ತೇನೆ. ಆಲ್ರೆಡಿ ಒಗ್ಗರಣೆಗೂ ಜಾಸ್ತಿ ಹಾಕಿದ್ದೇವೆ ಎಣ್ಣೆ, ಹಾಗಾಗಿ.
ಈ ರೀತಿ ಎಲ್ಲ ಮೇಲೆ ಕೆಳಗೆ ಮಾಡಿಕೊಂಡು ಚೆಂದಾಗೆ ಎಣ್ಣೆ ಒಳಗೆ ಹುರ್ಕೋಬೇಕು ಬದನೆಕಾಯಿನ. ಸ್ನೇಹಿತರೆ, ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡೇನಿ. ಲೈಟಾಗಿ ಕಲರ್ ಚೇಂಜ್ ಆಗ್ಯಾವು, ಇಷ್ಟಾದ್ರೆ ಸಾಕು. ಈಗ ನೆಕ್ಸ್ಟು ಈಗ ನಾನು ರುಬ್ಕೊಂಡಿರುವಂಥ ಮಸಾಲೆನ ಬದನೆಕಾಯಿಗೆ ಸೇರಿಸ್ಕೊಳತ್ತೇನೆ. ಮಸಾಲೆನೂ ಅಷ್ಟೇ ಚೆಂದಾಗೆ ಬದನೆಕಾಯಿಗೆ ಅಂಟ್ಕೋಬೇಕು. ಅಲ್ಲಿವರೆಗೂ ಈ ರೀತಿ ನೋಡ್ರಿ ಮೇಲೆ ಕೆಳಗೆ ಮಾಡ್ಕೋಬೇಕಾಗ್ತೈತಿ. ಎಣ್ಗಾಯಿಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರನ ಟೇಸ್ಟ್ ಅಂತ ಹೇಳ್ಬೋದು. ಮಸಾಲೆ ಖಾರಕ್ಕಿಂತ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರನ ಟೇಸ್ಟು. ಈ ಥರ ಒಗ್ಗರಣೆನೂ ಅಷ್ಟೇ ನೋಡ್ರಿ, ಎಷ್ಟು ಚಂದ ಕಾಣತತಿ. ಅರ್ಧಂಬರ್ಧ ಮಿಕ್ಸಿ ಒಳಗೆ ನಾವು ರುಬ್ಕೊಂಡೇವಲ್ಲ, ಈ ಥರ ಮಾಡ್ಕೊಂಡ್ರನ ಎಣ್ಗಾಯಿ ಟೇಸ್ಟು ಆಗ್ತತಿ. ಹಾಗೆ ಸ್ನೇಹಿತರೆ, ಬದನೆಕಾಯಿ ಮಸಾಲೆ ಜೊತೆ ಚೆನ್ನಾಗೆ ಮಿಕ್ಸ್ ಆಗೈತಿ. ಈಗ ನೆಕ್ಸ್ಟು ನೀರನ್ನು ನೋಡಿಕೊಂಡು ಸೇರಿಸ್ಕೋಬೇಕು. ನಿಮಗೆ ಗ್ರೇವಿ ಏನಾದರೂ ಸ್ವಲ್ಪ ತೆಳ್ಳಗಬೇಕು ಅಂದ್ರೆ ನೀರು ಜಾಸ್ತಿ ಹಾಕೋರಿ. ನಾನು ಸ್ವಲ್ಪ ನೀರನ್ನು ಜಾಸ್ತಿನ ಹಾಕಿದ್ದೇನೆ. ಶೇಂಗಾ ಪುಡಿ ಮತ್ತು ನಾವು ಗುರೇಳ್ ಪುಡಿ ಹಾಕ್ತೇವಲ್ಲ, ಅದಾದಮೇಲೆ ಗಟ್ಟಿ ಆಕ್ಕೈತಿ. ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿನ ಹಾಕಿದ್ದೇನೆ ನಾನು. ಈಗ ನೋಡ್ರಿ, ನೀರನ್ನು ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಳತ್ತೇನೆ. ಹಂಗೆ ನೋಡ್ರಿ, ಈಗ ನಾನು ಮುಚ್ಚಳ ಮುಚ್ಚಿ ಬದನೆಕಾಯಿನ ಒಂದು 5ರಿಂದ 8 ನಿಮಿಷ ಮೀಡಿಯಮ್ ಉರಿ ಒಳಗೆ ಕುದಿಯಾಕೆ ಬಿಡತ್ತೇನೆ. ಬದನೆಕಾಯಿ ಕುದಿಯಾಕೇನು ಭಾಳ ಹೊತ್ತು ಬೇಕಾಗಂಗಿಲ್ಲ, ಹಾಗಾಗಿ ಮ್ಯಾಲಿನ ಮೇಲೆ ನೋಡ್ಕೊಂತಿರ್ಬೇಕಾಗ್ತತಿ. ಯಾಕಂದ್ರೆ ಒಂದೊಂದು ಸಾರಿ ಜಾಸ್ತಿ ಕುದಿಯೋ ಚಾನ್ಸಸ್ ಇರ್ತೈತಿ. ಕೆಲವೊಬ್ಬರಿಗೆ ಅದು ಕಾಯಿ ಕಾಯಿ ಇದ್ರನ್ನ ಟೇಸ್ಟ್ ಅನಿಸ್ತತಿ, ಕೆಲವೊಬ್ಬರಿಗೆ ಪೂರ್ತಿ ಹಣ್ಣು ಹಣ್ಣಾಗಿ ಕುದ್ರ ಟೇಸ್ಟ್ ಅನಿಸ್ತತಿ ಬದನೆಕಾಯಿ. ನಾನು ಮೀಡಿಯಮ್ ಆಗಿ ಕುದಿಸ್ಕೊಳತ್ತೇನೆ. ಒಂದು 5ರಿಂದ 8 ನಿಮಿಷ ಈಗ ಮುಚ್ಚಳ ಮುಚ್ಚಿ ಮೀಡಿಯಮ್ ಉರಿ ಒಳಗೆ ನಾನು ಕುದಿಯಾಕೆ ಬಿಡತ್ತೇನೆ. ಹಾಗೆ ಸ್ನೇಹಿತರೆ ನೋಡ್ರಿ, 5ರಿಂದ 8 ನಿಮಿಷ ಕುದಿಸ್ಕೊಂಡಾಯ್ತು ಬದನೆಕಾಯಿನ. ಆಗಾಗ ಸ್ವಲ್ಪ ನೋಡ್ತಾನೆ ಇರ್ಬೇಕಾಗ್ತತಿ, ಯಾಕಂದ್ರೆ ಕೆಲವೊಮ್ಮೆ ಓವರಾಗಿ ಕುದಿಯೋ ಚಾನ್ಸಸ್ ಇರ್ತೈತಿ. ನೋಡ್ರಿ, ನಾನು ಯಾವ ರೀತಿ ಕುದಿಸ್ಕೊಂಡೇನಂದ್ರೆ ಪೂರ್ತಿ ಹಣ್ಣಾಗಿನೂ ಅಲ್ಲ, ಪೂರ್ತಿ ಗಟ್ಟಿನೂ ಅಲ್ಲ, ಆ ರೀತಿ ಕುದಿಸ್ಕೊಂಡೇನಿ. ನೋಡ್ರಿ, ಈ ಥರ ಚಮಚೆಯಿಂದ ಪ್ರೆಸ್ ಮಾಡಿದ್ರೆ ಒಳಗೆ ಹೋಗಬೇಕು. ನಿಮ್ಗೆ ತೋರಿಸ್ತೇನೆ.
ಇಷ್ಟು ಒಳಗೆ ಹೋದ್ರೆ ಸಾಕು. ಇದಕ್ಕಿಂತ ಪೂರ್ತಿ ಕುದ್ಬಿಟ್ರೆ ಏನಾಗ್ತೈತೆ ಅಂದ್ರೆ ರೊಟ್ಟಿ ಚಪಾತಿಗೆಲ್ಲ ತಿನ್ಬೇಕಾದ್ರೆ ಹಚ್ಕೊಳಕ್ಕೆ ಬರಂಗಿಲ್ಲ, ಅಷ್ಟು ಮೆತ್ತಗಾಗ್ಬಿಡ್ತೈತಿ. ಇಷ್ಟು ಕುದಿಸ್ಕೊಂಡಾದ್ಮೇಲೆ ನೆಕ್ಸ್ಟು ಫೈನಲ್ ಆಗಿ ನಮ್ಮ ಮೇನ್ ಇಂಗ್ರೀಡಿಯೆಂಟ್ಸ್ ಎಳ್ಳಿನ ಪುಡಿ. ಎಳ್ಳನ್ನು ಅಷ್ಟೆ ಏನು ಹುರಿದನ ಪುಡಿ ಮಾಡ್ಕೊಂಡತ್ತಿ. ಶೇಂಗಾ ಇದನ್ನು ಅಷ್ಟೆ ಹಸಿ ಹಸಿಯಾಗಿನ ಪುಡಿ ಮಾಡ್ಕೊಂಡತ್ತಿ. ಹಂಗೆ ಹುಚ್ಚೆಳ್ಳನ್ನು ಅಷ್ಟೆ ಹುರಿದ್ರೆ ಏನಾಗ್ಬಿಡ್ತೈತಿ, ಇದು ಮಸಾಲೆಗೆ ಅಂಟ್ಕೊಳಂಗಿಲ್ಲ, ಒಂಥರ ಸಪ್ರೇಟ್ ಆಗಕ್ಕೆ ಶುರು ಆಗ್ತೈತಿ. ಹಾಗಾಗಿ ಯಾವುದನ್ನು ಹುರಿದನ ಪುಡಿ ಮಾಡ್ಕೊಂಡತ್ತಿ. ಹುಚ್ಚೆಳ್ಳು ಸ್ವಲ್ಪ ಜಾಸ್ತಿನೇ ಹಾಕತ್ತೇನೆ, ಟೇಸ್ಟ್ ಜಾಸ್ತಿ ಆಗ್ತೈತಿ. ಹಂಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡಿಬಿಟ್ರೆ ನೋಡ್ರಿ ಬದ್ನೆಕಾಯಿ ಎಣ್ಗಾಯಿ ರೆಡಿ ಆದಂಗನ. ಇನ್ನೇನು ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಬದ್ನೆಕಾಯಿ ಮೆತ್ತಗಾಗ್ಯಾವು. ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ್ರು ಬದ್ನೆಕಾಯಿ ಫುಲ್ ಚಟ್ನಿ ಥರ ಆಗಿಬಿಡ್ತಾವಿನ್ನು. ಸೊ ಇಷ್ಟೇ ನೋಡ್ರಿ ಕೆಲಸ. ಯಾರಾದರೂ ಗೆಸ್ಟ್ ಬಂದಾಗ ಇಲ್ಲ ಅಂದ್ರೆ ಒಂದೇ ಥರ ಪಲ್ಯ ತಿಂದು ಯಾರಿಗೇ ಆಗಲಿ ಬೇಜಾರಾಗಿರ್ತೈತಿ, ಅಂಥ ಟೈಮ್ನ್ಯಾಗ ಈ ರೀತಿ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಉತ್ತರ ಕರ್ನಾಟಕದ ಸ್ಪೆಷಲ್ ಬದನೆಕಾಯಿ ಎಣ್ಗಾಯಿ, ಅದು ಕೂಡ ಫಂಕ್ಷನ್ ಶೈಲಿ ಒಳಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟೇನಿ. ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿರಿ, ಅಗದಿ ಟೇಸ್ಟ್ ಆಗಿರ್ತೈತಿ ಒಣ ಖಾರದಕ್ಕಿಂತ. ನಿಮ್ಮೆಲ್ರಿಗೂ ಇವತ್ತಿನ ರೆಸಿಪಿ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತಿನ ಅಡುಗೆ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅಂತ ಭಾವಿಸ್ತಾ ಮತ್ತೆ ಸಿಗೋಣಂತ ಮತ್ತೊಂದು ಹೊಸ ಈಸಿ ರೆಸಿಪಿ ಜೋಡಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, ಧನ್ಯವಾದ.